ಸೊ 40-50 ವರ್ಷ ನೀವು ಕಾದು ಆಮೇಲೆ ಅದ್ರ ಬಗ್ಗೆ ಅನುಭವ ಪಡೆಯೋ ಬದಲು, ಸೊ ನಮ್ಮ ಪರ್ಮಾಕಲ್ಚರ್ ಥಿಯರಿಯಲ್ಲಿ ಏನಿದೆ 60-40, ನಮ್ಮ ದೇಸಿ ಹಸುವಿನ ಗೋಮೂತ್ರ, ಹುಳಿ ಮಜ್ಜಿಗೆ ಇವೆಲ್ಲವನ್ನು ಟ್ರಯಲ್ ಮಾಡ್ಕೊಂತ ಟ್ರಯಲ್ ಮಾಡ್ಕೊಂತ ಇಷ್ಟು ಮೇಂಟೈನ್ ಆಗಿದೆ.
ಹ್ಮ್ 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 ಓಕೆ.
ಸೊ ಇನ್ನು ಇಳುವರಿ ವಿಚಾರಕ್ಕೆ ಬಂದಾಗ ಕಾಯಿಗಳು ಬಿಟ್ಟಿದೆ.
ಹಾಂ ಹಾಂ
ಈಗ 2 ವರ್ಷಕ್ಕೆ ಏನು ಕೊಡಬೇಕು ಆ ಕಾಯಿಗಳು ಬರ್ತಿದೆ ನಮಗೆ.
ಓಕೆ. ಹ್ಮ್ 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 ಹಾಂ ಓಕೆ.
ಎಷ್ಟು ದೊಡ್ಡದಿದೆ ನೋಡಿ ಇದು. ಕಾರಣ ಏನು ಅಂದರೆ ಇದು ನೋಡಲಿಕ್ಕೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಕಿತ್ತಳೆ ಸೈಜ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸೈಜ್ಗೆ ಹೋಗುತ್ತೆ ಕಾಯಿ. ಏನೂ ಎನ್ರಿಚ್ ಮಾಡ್ದಂಗೆ ಇಷ್ಟಿದೆ. ಇದಕ್ಕೆ ನೀವು ಪೋಷಕಾಂಶ, ಜೀವಾಮೃತ, ಗೋಕೃಪಾಮೃತ, ಕಾಂಪೋಸ್ಟ್ ಯೂಸ್ ಮಾಡಿದರೆ ತುಂಬ ಕಾಯಿ ಕಟ್ಟುತ್ತೆ.
ಹ್ಮ್ ತೆಂಗು ಜಿಗ್ಜಾಗ್ ಮೆಥಡ್ ಹಾಕೊಂಡಿದ್ರಾ?
ಜಿಗ್ಜಾಗ್ ನಿಮ್ಗೆ ಅನ್ಸುತ್ತೆ ಜಿಗ್ಜಾಗ್ ಅಲ್ಲ, ಬಟ್ ಜಿಗ್ಜಾಗ್ ಥರನೇ ಕಾಣೋದು.
ಹಾಂ,
ಇದು 4.
ಯಾಕೆ ಅಂದ್ರೆ ಇವು ನಾಲ್ಕರ ಮಧ್ಯೆ ಒಂದು ತೆಂಗು ಬಂತಲ್ವಾ?
ಹಾಂ ಹೌದೌದು, 4 ತೆಂಗು ಮಧ್ಯೆ ಒಂದು ತೆಂಗಿದೆ. ಸೊ ಇದು ರೆಡ್ ನೇಪಿಯರ್ ಅಂತೇಳಿ, ಇದು ಹಸುವಿಗೆ ಮೇವಿಗೋಸ್ಕರ.
ಹುಲ್ಲು ನಾ ಓಕೆ, ನಾವು ನೇಪಿಯರ್ ಗ್ರೀನ್ ಇಷ್ಟು ನೋಡಿದೀವಿ, ಇದು ರೆಡ್.
ಹಾಂ, ರೆಡ್ ನೇಪಿಯರ್ ಇದು.
ಹಾಂ ಓಕೆ. ಹಾಂ, ಇದನ್ನ ಹಾಕಿರೋ ಉದ್ದೇಶ?
ಸೊ ಹಸುಗಳಿಗೆ ಮೇವಿಗೋಸ್ಕರ, ಬೇಸಿಗೆ ಕಾಲದಲ್ಲಿ ಹಸಿವಿಗೆ ಹಸು ಮೇವು ಬೇಕಾಗುತ್ತಲ್ವಾ.
ಓಕೆ.
ಬಟ್ ಇದು ಕಬ್ಬಿನ ಜಾತಿ ಆಲ್ಮೋಸ್ಟ್, ಅದು ಕಬ್ಬು ಥರ ಇದು. ಇದು ಕಡ್ಡಿಗಳು ನಿಮ್ಗೆ 2 ರೂಪಾಯಿ ಒಂದು ಕಡ್ಡಿ ಸಿಗುತ್ತೆ.
ಹ್ಮ್ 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 ಹ್ಮ್
ಕಡ್ಡಿ ಹಾಕೊಂಡ್ರೆ ನಿಮಗೆ ನೋಡಿ ಒಂದೇ ಒಂದು ಹಾಕಿರೋದು ನಾವು, ಸುಮಾರು ನಿಮಗೆ ಇದು ಇಷ್ಟು ಕಟ್ ಮಾಡಿದ್ರೆ ಒಂದು ಆಕಳಕ್ಕೆ ಮೇವಾಗೋಗ್ಬಿಡುತ್ತೆ ಒಂದು ಟೈಮ್ಗೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ನಿಮಗೆ ಇದನ್ನು ಅತಿ ಹೆಚ್ಚಾಗಿ ಬಳಕೆ ಮಾಡಿ ಹಸುವಿನ ಸಾಕಾಣಿಕೆ ಮಾಡಬಾರ್ದು.
ಹ್ಮ್ ಹ್ಮ್
ಸೊ ಇದು ತುಂಬ ಇಂಪಾರ್ಟೆಂಟ್. ಇದು ಬಯೋಡೈನಮಿಕ್ CPP manure ಅಂತ ಇದನ್ನ ಎಕ್ಸ್ಪ್ಲೇನ್ ಮಾಡ್ಬೋದು ಇದು.
ಹ್ಮ್ ಹ್ಮ್ ಓಕೆ. ಇದು ಎಲ್ಲಿಂದ ಬರುತ್ತಾ? ಅಲ್ಲಿಂದ ಬರುತ್ತಾ?
ಸರ್ ಇಲ್ಲ ಸರ್, ಇದು ಬಯೋಡೈನಮಿಕ್ ಅನ್ನೋದು ಏನಂದರೆ ಕೃಷಿಯಲ್ಲೇ ನನ್ನ ಪ್ರಕಾರ ಉತ್ಕೃಷ್ಟವಾದಂಥ ಒಂದು ಮೆಥಡಾಲಜಿ.
ಓಕೆ.
ಸೊ ಬಯೋಡೈನಮಿಕ್ ಕೃಷಿನ ಯಾಕೆ ಮಾಡಬೇಕು ಅಂತಂದರೆ ಇದರಲ್ಲಿ ಒಂದು ರಿಪೇರಿ ಸ್ಕಿಲ್ಸ್ ಇದು.
ಓಕೆ.
ಈಗ ಹೆಂಗೆ ನಮಗೆ ಜೀವಾಮೃತ, ಗೋಕೃಪಾಮೃತ ಹೆಂಗೆ ಯೂಸ್ ಮಾಡ್ತೀವೋ, ಇದು ಕ್ಯಾಲೆಂಡರ್ ಬೇಸು, ಸುಮ್ಮನೆ ಯಾವ ಬೇಕೋ ಅವಾಗ ಯೂಸ್ ಮಾಡೋಂಗಿಲ್ಲ.
ಹ್ಮ್ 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 ಓಕೆ.
ಸೊ ಇದರಲ್ಲಿ CPP manure ಅಂತೇಳಿ ಇದು ಪಿಟ್ಟಿದೆ ಆ್ಯಕ್ಚುಲಿ.
ಹ್ಮ್
ಇದು CPP ಮೆನ್ಯೂರ್ನ ಈಗ ಎಕ್ಸಾಂಪಲ್ ಬಯೋಡೈನಮಿಕ್ BD 500, 501, 502 up to ಒಂದು 10 ಫಾರ್ಮುಲಾಗಳಿದೆ.
ಹ್ಮ್ ಹ್ಮ್ ಓಕೆ.
ಸೊ 10 ಫಾರ್ಮುಲಲ್ಲಿ ಇದು ಸಾಯಿಲ್ ಅಪ್ಲಿಕೇಶನ್ನು ಮತ್ತು ಪ್ಲಾಂಟ್ನ ಎನ್ರಿಚ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಒಂದು ಸಿಸ್ಟಮ್ ಇದು.
ಓಕೆ. ಈಗ ಈ ಪಿಟ್ ಒಳಗಡೆ ಏನಿದೆ ಪ್ರೆಸೆಂಟು?
ಸೊ ಇದು 1 ಎಕರೆಗೆ ಇದು 60 kg ಸಗಣಿ
ಹ್ಮ್ ಮಾಮೂಲು ಸಗಣಿ.
ಮಾಮೂಲಿ ಆ ಕರಿಯುವಂಥ ಹಸುವಿಂದ ಆಗಬೇಕು.
ಹಾಂ.
60 kg ಸಗಣಿ ತೊಗೊಂಡು ಕ್ಲೀನ್ ಮಾಡಿಕೊಂಡು ಇದಕ್ಕೆ ಎಗ್ಶೆಲ್ಸು ಮತ್ತು ಬೋರ್ವೆಲ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಇದನ್ನು ನಾವು ಈ ಪಿಟ್ಟಲ್ಲಿ ಹಾಕ್ಬಿಟ್ಟು ಇದಕ್ಕೆ ಒಂದು 6 ಕಲ್ಚರ್ ಬರುತ್ತೆ.
ಹ್ಮ್
6 ಕಲ್ಚರ್ನ 6 ಮೂಲೆಗಳಲ್ಲಿ ನಾವು ಇದನ್ನು ಅಪ್ಲೈ ಮಾಡ್ತೀವಿ.
ಜನರಲ್ ಆಗಿ ಹೇಳೋದಾದ್ರೆ ಏನು ಕಲ್ಚರ್ ಹಾಕಿದ್ರ?
ಸರ್ BD 500, 501, 503, 504 cow horn manure ಅಂತ ಬರುತ್ತೆ, ಮತ್ತು ಯಾರಾ ಫ್ಲವರ್ ಅಂತ ಬರುತ್ತೆ.
ಓಕೆ.
ಅದರಲ್ಲಿದೆ ನನ್ನ ಲೀಸ್ಟ್ ಇದೆ ಅದನ್ನು.
ಹಾಂ
ಸೊ 6 ಫಾರ್ಮುಲಾಗಳನ್ನ, ಯಾಕಂದರೆ ತರಬೇತಿ ಇರುತ್ತೆ ಅದಕ್ಕೆ.
ಹಾಂ
ತರಬೇತಿ ನನ್ನ ಗೆಳೆಯ ಮುಗಿಸ್ಕೊಂಬಂದಿದ್ದಾನೆ ಆಸ್ಟ್ರೇಲಿಯಾದಲ್ಲಿ.
ಓಕೆ.
ಸೊ ಅವನು ಈ ಒಂದು ಇಂಪ್ಲಿಮೆಂಟ್ ಮಾಡಿ ಚೆಕ್ ಮಾಡೋಣ ಅಂತೇಳಿ ಇವಾಗ ನೀವು ಮುಂಚೆ ತರಕಾರಿ ನೋಡಿದ್ರಲ್ಲ, ಅಷ್ಟಕ್ಕೆ ಮಾತ್ರ ಟ್ರಯಲ್ ಮಾಡಿ ನೋಡ್ತೀವಿ.
ಹಾಂ
ರಿಯಾಕ್ಷನ್ಸ್ ನಾವು ನೋಡ್ಬೇಕು ಫಸ್ಟು.
ಓಕೆ.
ಸೊ ಇದು 90 ದಿನ ಆದಮೇಲೆ ಇದು ರೆಡಿ ಆಗುತ್ತೆ.
ಓಕೆ.
ಸೊ ಇದನ್ನು ಸೋರಲ್ಲಿ ಇಟ್ಕೊಂಡಿದ್ದೀವಿ ಅಲ್ಲಿ.
ಹಾಂ ಹಾಂ
ಇದನ್ನು ನಾವು ಈಗ ಗಿಡದಲ್ಲಿ ಗ್ರೋತ್ ಕಡಿಮೆ ಇದ್ದಾಗ, ಏನಾದರೂ ರೋಗಗಳಿದ್ದಾಗ ಅಥವಾ ನಿಮಗೆ ಬೇಕು ಅನಿಸಿದಾಗ ಇದನ್ನು ನಾವು ಸ್ಪ್ರೇ ಮಾಡ್ತೀವಿ.
ಹ್ಮ್ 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 ಓಕೆ.
ನಂತರ ಅಮಾವಾಸ್ಯೆ, ಹುಣ್ಣಿಮೆ, ನಂತರ ನಕ್ಷತ್ರಗಳು ಕೆಲವು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಯೋಡೈನಮಿಕ್ ಕ್ಯಾಲೆಂಡರ್ ಅಂತ ಇರುತ್ತೆ. ಆ ಕ್ಯಾಲೆಂಡರ್ ತಗೊಂಡಾಗ ನಮ್ಗೆ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಮೆಸೇಜ್ ಬರುತ್ತೆ.
ಓಕೆ, ನೀವು ಇಷ್ಟಕ್ಕೊಂದು ಎಜುಕೇಶನ್ ಮಾಡಿದ್ರ, ಅಮಾವಾಸ್ಯೆ ಹುಣ್ಣಿಮೆ ಈಗಲೂ ನಂಬ್ತೀರಾ?
ಹಾಂ,
ಇದು ಸತ್ಯನಾ?
100% ನಿಜ ಸರ್.
ಹೌದಾ?
ಪ್ರಕೃತಿ ಸರ್, ಪ್ರಕೃತಿನ ನಂಬಲೇಬೇಕು, ಅದರಲ್ಲೇನು ದೊಡ್ಡ
ಇಡೀ ಜೀವನ, ಇಡೀ ಭೂಮಂಡಲ ನಮ್ದು ಏನ್ ನಡೀತೈತೆ ಎಲ್ಲ ಪ್ರಕೃತಿ ಜೊತೆಗೆ ನಾವೆಷ್ಟೇ ಮುಂದುವರೆದಿರ್ಬೋದು.
100% ಸರ್. ನಮಗೆ ಪರ್ಮಾಕಲ್ಚರ್ನ ಒಂದು ತರಬೇತಿ ಹೋದಾಗ ಆ ಕೃಷಿ ಭೂಮಿ ವಿನ್ಯಾಸದಲ್ಲಿ ಅವರೊಂದೇ ಡಿಸೈಡ್ ಮಾಡೋದು, ಮನುಷ್ಯ ಹೊಲದ ಓನರು, ಆದರೆ ಒಂದು ಸ್ಪೆಷಲ್ ಅಲ್ಲ.
ಹ್ಮ್ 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 ಹ್ಮ್
ಎಕ್ಸಾಂಪಲ್ ನಿಮಗೆ ನೋಡಿ, ಪರ್ಮಾಕಲ್ಚರಲ್ಲಿ ಝೋನ್ 0, ಝೋನ್ 1, ಝೋನ್ 2, ಝೋನ್ 3, ಝೋನ್ 4, ಝೋನ್ 5 ಅಂತ ಇದೆ.
ಹ್ಮ್ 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 ಓಕೆ.
ಝೋನ್ 0ದಲ್ಲಿ ಮನೆ, ನಿಮ್ಮ ಕೃಷಿ ಭೂಮಿಯಲ್ಲಿ ಮನೆ, ನೀವು ವಾಸ ಇರ್ತೀರಾ. ಝೋನ್ 0 0 ಮನುಷ್ಯ.
ಹ್ಮ್ ಹ್ಮ್
ಝೋನ್ 1ನಲ್ಲಿ ಬರಬೇಕಾಗಿರೋದು ನಿಮ್ಮ ಕೋಳಿ, ಕುರಿ ಶೆಡ್ಡು, ಮೇಕೆ ಶೆಡ್ಗಳು ಬರುತ್ತೆ.
ಹ್ಮ್ ಓಕೆ.
ಝೋನ್ 2 ಅಲ್ಲಿ ಬರಬೇಕಾಗಿರ್ತಕ್ಕಂಥದ್ದು ನರ್ಸರಿ, ಯಾಕಂದರೆ ದಿನಕ್ಕೆ 2 ಸತಿ 3 ಸತಿ ಹೋಗಿ ನೋಡ್ಕೊಂಡ್ ಬರ್ತೀರಾ.
ಓಕೆ.
ಝೋನ್ 4 ಅಲ್ಲಿ ಬರಬೇಕಾಗಿರೋದು ನಿಮ್ಮ ತರಕಾರಿ, ಅದು ವರ್ಷಕ್ಕೆ ಹಾರ್ವೆಸ್ಟ್ ಸ್ಟಾರ್ಟ್ ಆದಾಗ 23 ಸತಿ ಹೋಗಿ ಬರ್ತೀರಾ.
ಹ್ಮ್ ಹ್ಮ್ ಓಕೆ.
ಝೋನ್ 4 ಬರೋದು ಫ್ರೂಟ್ಸ್ ಫಾರೆಸ್ಟು.
ಹ್ಮ್ ಹ್ಮ್ ಹ್ಮ್
ಝೋನ್ 5 ಫಾರೆಸ್ಟ್ ಬರುತ್ತೆ, ಅಲ್ಲಿ ನೀವೇ ಹೋಗಂಗಿಲ್ಲ, ಅದಿರೋದೇ ಪ್ರಕೃತಿಗೋಸ್ಕರ. ಆ ಥರ ಅವನು ಪರ್ಮಾಕಲ್ಚರ್ನ ಡಿಸೈನ್ ಮಾಡ್ತಾನೆ. ನನಗೆ ತುಂಬ ಇಂಟ್ರೆಸ್ಟ್ ಆದಂಥ ಸಬ್ಜೆಕ್ಟ್ ಅದು.
ಓಕೆ. ಹಾಂ,
ಬಟ್ ಈ ಬಯೋಡೈನಮಿಕ್ಕು ಅದಕ್ಕಿಂತ ಕುತೂಹಲಕಾರಿಯಾದಂಥ ಒಂದು ವ್ಯವಸ್ಥೆ.
ಇದಕ್ಕೆ ಏನಂತ ಹೆಸರಿಟ್ಟಿದ್ದಾರೆ ಅಂದ್ರೆ?
ಇದು CPP manure ಅಂತ ಸರ್,
CPP ಅಂದ್ರೆ?
Compost, bio compost manure, biodynamic compost manure.
okay, ಇದಕ್ಕೆ Culture ಹಾಕಿದೀವಿ ಆರು ತರ ಅಂತಂದ್ರೆ ಏನ್ ಕಲ್ಚರು, ಅದು ಎಲ್ಲಿಂದ ತಂದಿದ್ರಿ, ಯಾವ ತರ ಅದು?
ಹೌದು. ಹಾಂ ಸರ್. ಸರ್ ಇದು ಈಗ ಬಯೋಡೈನಮಿಕ್ ಅಸೋಸಿಯೇಷನ್ ಆಫ್ ಇಂಡಿಯಾ ಅಂತ ಒಂದು ಗುಂಪಿದೆ.
ಓಕೆ.
ಸೊ ಅವರು ತುಂಬ ಫಾರ್ಮುಲಾಗಳನ್ನ ಬಳಕೆ ಮಾಡಿ ಕರ್ನಾಟಕದ ಆಲ್ರೆಡಿ ತುಂಬ ಕಡೆ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಈಗ ನಿಮ್ಗೆ ಅರಕು ವ್ಯಾಲಿ ಇದೆ ವಿಶಾಖಪಟ್ಟಣಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಕಲ್ಚರ್ನ ಕೊಟ್ಟಿರೋದು ಕುರುಂಜಿ ಫಾರ್ಮ್ ಅಂತ ಊಟಿಯವರು, ಜೇಕಬ್ ಅಂತೇಳಿ ಸರು.
ಓಕೆ.
ಸೊ ಅಲ್ಲಿ ಈ ಕಲ್ಚರ್ನ ಸೇಲ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಇದು 1600 ರೂಪಾಯಿ ಒಂದು ಎಕರೆಗೆ ಇನ್ವೆಸ್ಟ್ಮೆಂಟ್ ಇರುತ್ತೆ.
ಓಕೆ.
ಸೊ ಡೊನೇಷನ್ ಬೇಸಿಸಲ್ಲಿ ನಾನು ಗೆಳೆಯ ಹಾಕೊಟ್ಟಿರೋದು, ಯಾಕಂದರೆ ಅವನಿಗೆ ಕಾನ್ಫಿಡೆನ್ಸ್ ಇರೋದ್ರಿಂದ.
ಹ್ಮ್ ಓಕೆ.
ಸೊ ಇದನ್ನು ನಮ್ಮ ಹೊಲಕ್ಕೆ ಹಾಕಿ ಅವನು ಮಂತ್ಲಿ ಮಂತ್ಲಿ ಫಾಲೋಅಪ್ ಮಾಡಿ ಇದರಲ್ಲೂ ನಮ್ಮ ಕನ್ವೆನ್ಷನಲ್ ಮೆಥಡಾಲಜಿ ಏನು ಬದಲಾವಣೆ ಇದೆ.
ಹ್ಮ್ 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 ಹ್ಮ್
100% ಸ್ವಲ್ಪ ಕಷ್ಟ, ಕ್ಯಾಲೆಂಡ್ರನ್ನ ಅವ್ನು ಹೇಳೋ ಟೈಮ್ಗೆ, ಅವ್ನು ಹೇಳುವಂಥ ಅವರ್ಸ್ಗೆ, ಆ ಗಂಟೆಗೆ ಹೋಗಿ ಸ್ಪ್ರೇ ಮಾಡಬೇಕು, ಅವೆಲ್ಲವೂ ಟೆಕ್ನಿಕಲಿ ಪ್ರೂವನ್ ಡಾಕ್ಯುಮೆಂಟೆ.
ಹ್ಮ್ ಹ್ಮ್ ಹ್ಮ್
ಈಗ ಉದಾಹರಣೆ ನಿಮಗೆ ನಾವು ಸ್ಪ್ರೇ ಮಾಡ್ಬೇಕಾದ್ರೆ ಔಷಧಿಗಳನ್ನ ಯಾವಾಗ ಸ್ಪ್ರೇ ಮಾಡಬೇಕು ಕಾಮನ್ ಇದೆ.
ಹ್ಮ್ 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 ಓಕೆ.
ಹುಣ್ಣಿಮೆಯಿಂದ ಅಮಾವಾಸ್ಯೆಗೂ, ಅಮಾವಾಸ್ಯೆಯಿಂದ ಹುಣ್ಣಿಮೆ ಸ್ಪ್ರೇ ಮಾಡಬೇಕು, ಅವೆಲ್ಲ ಇದೆ.
ಹ್ಮ್ ಹ್ಮ್
ಗೊಬ್ಬರವನ್ನು ಯಾವಾಗ ಹಾಕಬೇಕು. ನಂತರ ನೋಡಿ, ಬಯೋಡೈನಮಿಕಲಿ ಬಿತ್ತನೆ ಇದೆಲ್ಲ ತುಂಬ ಇಂಪಾರ್ಟೆಂಟು.
ಓಕೆ.
ಅದು ನನಗೆ ಕಂಪ್ಯಾರಿಸನ್ ಗೊತ್ತಾಯಿತು.
ಹ್ಮ್
ನಮ್ಮ ಅಜ್ಜಿಯವರೆಲ್ಲ ಕಡಲೆ, ರಾಗಿ, ನವಣೆ ಬಿತ್ತಬೇಕಾರೆ ಈ ದಿನನೇ ಬಿತ್ತಿರಿ ಅಂತ ಹೇಳ್ತಿದ್ರು.
ಹ್ಮ್ ಹೌದು.
ನನಗೆ ಅದು ಬಯೋಡೈನಮಿಕ್ ಎರಡು ಸೇಮ್ ರಿಸಲ್ಟೇ.
ಹ್ಮ್ ಹ್ಮ್
ಸೊ ಅವರು ನಿಮಗೆ ಬೇರುಗಳ ಪದಾರ್ಥಗಳು, ಕ್ಯಾರೆಟು, ಬೀಟ್ರೋಟು, ಮೂಲಂಗಿ, ಅವನ್ನೇ ಡೇಟ್ ಬೇರೆ,
ಹ್ಮ್ ಅಂದ್ರೆ ಭೂಮಿ ಒಳಗೆ ಫಲ ಕೊಡ್ತಕ್ಕಂಥ ಬೆಳೆಗಳು.
ಅವೇ ಡೇಟ್ ಬೇರೆ ಇದೆ.
ಓಕೆ.
ಎಲೆ ಪದಾರ್ಥಗಳು, ಸೊಪ್ಪುಗಳು ಅವೇ ಬೇರೆ ಇದೆ.
ಹ್ಮ್ ಹ್ಮ್ ಹ್ಮ್
ಕಾಳುಗಳಿಗಾಗಿ ಬೆಳೆಯಂಥ ಪದಾರ್ಥಗಳು ಅವೆಲ್ಲ ಬೇರೆ ಬೇರೆ ಇದೆ.
ಹ್ಮ್
ಬಯೋಡೈನಮಿಕಲಿ ಸೇಮ್ ನಮಗೆ ಲಿಂಕ್ ಆಯಿತು. ಸೊ ಆ ಲಿಂಕ್ ಆದಂಥ ವಿಚಾರವನ್ನು ನಾವು ಕಂಪೇರ್ ಮಾಡಿ ನೋಡಿದಾಗ ಹೌದು, ಇದರಲ್ಲೇನೋ ಸ್ವಲ್ಪ ತಿಳಿದಿರ್ತಕ್ಕಂಥ ಅಂಶ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಯಾಕೆ ನಮ್ಮ ಕನ್ವೆನ್ಷನಲ್ ರೈತರು ಯಾಕೆ ಫಾಲೋಅಪ್ ಮಾಡೋಕಂದ್ರೆ ಟ್ಯಾಕ್ಟ್ರಿ ಬಾಡಿಗೆ ಹೊಡಿತಾರೆ.
ಹ್ಮ್
ಸೊ ಟ್ಯಾಕ್ಟ್ರಿ ಅವೈಲಬಲ್ ಇದ್ದಾಗ ಬಿತ್ಕೋಬೇಕು.
ಓಕೆ.
ಸೊ ಮಳೆ ಹಿಂದೆ ಮುಂದೆ ಇದೆ, ಬಯಲು ಸೀಮೆಲಿದ್ದೀವಿ.
ಹ್ಮ್ ಹ್ಮ್ ಓಕೆ.
ಸೊ ಅವನು ಫಾಲೋಅಪ್ ಮಾಡಲಿಕ್ಕಾಗಲ್ಲ. ಆದರೆ ಅವನು ಫಾಲೋಅಪ್ ಮಾಡಿದಂಥವ್ರು ಆವ್ರೇಜಾಗಿ ಆ ಬೆಳೆನ ಚೆನ್ನಾಗಿ ತಕ್ಕಂಡಂಥ ಉದಾಹರಣೆಗಳು ತುಂಬ ಇದೆ.
ಹ್ಮ್
ಸೊ ಬೆಳೆಗಳು ಹಿಂದೆ ಮುಂದೆ ಆಗೋದಿಲ್ಲ ಅವಾಗ. ಸೊ ಎಲ್ಲರೂ ಕ್ಯಾಲೆಂಡರ್ ನೋಡ್ಕೊಂಡು ಬಿತ್ಕೊಳಕ್ಕಾಗುತ್ತಾ, ಯಾವ ಯಾವ ಮೆಥಡಾಲಜಿ ಹೋದ್ರೆ ಬೆಟ್ರ್ ಅಂತ ನಾವು ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿ, ನಂದು ಸಣ್ಣ ಮಟ್ಟದ ಕೃಷಿ ತರಕಾರಿ ವಿಚಾರಕ್ಕೆ ಬಂದಾಗ ಅದರಿಂದ ನಾನು ಆರಾಮ ಮಾಡ್ಕೋಬೋದು ಅಂತ ನನಗೆ ಕಾನ್ಫಿಡೆನ್ಸ್ ಇದೆ.
ಹ್ಞೂ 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 ಓಕೆ.
ಚಿತ್ತನ್ ತೊಗೊಂಬಂದ್ವಿ. ಇದರಲ್ಲಿ ನೀರು ಸ್ಟೋರೇಜ್ ಇದೆ, ಮುಂದೆ ಏನಾದರೂ ಪ್ಲಾನ್ ಇದ್ದರೆ ಯೂಸ್ ಮಾಡ್ಕೋಬೋದು.
ಹಾಂ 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 ಓಕೆ.
ಹಾಂ ಸರ್,
ಈಗ ನೀವು ನಿಮ್ಮ ಬೆಳೆಗಳಿಗೆ ಏನಾದ್ರು ನೀರು ಕೊಡಬೇಕು ಅಂದರೆ ಡೈರೆಕ್ಟ್ ನೀರು ಕೊಡ್ತೀರಾ ಬೋರಿಂದ?
ಸದ್ಯ ನಾವು ಡ್ರಿಪ್ಪಲ್ಲೇ ಯೂಸ್ ಮಾಡ್ತಿದ್ದೇವೆ, ನಮಗೆ ಅದು ಸಫಿಷಿಯೆಂಟ್ ಇದೆ, ಈಸಿ ಮೇಂಟೆನೆನ್ಸ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹರಿಸ್ಲಿಲ್ಲ ನೀರನ್ನು, ನೀರು ಹರಿಸಿ ಹಾಕೋಷ್ಟು ನೀರಿಲ್ಲ. 1.25 ಇಂಚು 1.25 ಇಂಚು 2 ಬೋರ್ ಇದೆ.
ಓಕೆ
ಸೊ 1.25 ಇಂಚು 1.25 ಇಂಚಲ್ಲಿ ನಾವು 5 ಎಕರೆ ಮೇಂಟೈನ್ ಮಾಡಬೇಕು.
ಓಕೆ.
ಸೊ ನೀರನ್ನು ಕಡಿಮೆ ಮಾಡಿನೇ ಬಳಕೆ ಮಾಡಬೇಕು. ಅತಿ ಹೆಚ್ಚು ನೀರು ಯಾವುದಕ್ಕೂ ಕೊಟ್ಟಿಲ್ಲ. ಈಗ ಮಳೆಗಾಲದಲ್ಲಿ ಆಲ್ಮೋಸ್ಟ್ ಅಲ್ಲಿ 3-4 ತಿಂಗಳು ಏನು ಬೋರ್ ಆನ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ನಮಗೆ ನೀರನ್ನು ಕಡಿಮೆ ಮಾಡಿ ಬೆಳೆಯುವಂಥ ಉದ್ದೇಶನೇ ಇದೆ. ಯಾಕಂದರೆ ಮಲ್ಚಿಂಗ್ ಇದೆ, ಇಂಟರ್ ಕಲ್ಟಿವೇಷನ್ ಇಲ್ಲ, ಬ್ರಷ್ ಕಟ್ರ್ ಯೂಸ್ ಮಾಡ್ತಾರೆ, ಅದು ಮುಖ್ಯ ನಮಗೆ ಭಾಳ ಬೆನಿಫಿಟಲ್ ಪಾಯಿಂಟ್ ಅದು.
ಹ್ಞೂ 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 ಓಕೆ.
ಆಮೇಲೆ ಸೂರ್ಯನ ಕಿರಣಗಳು ಮಣ್ಣು ಮೇಲೆ ಬೀಳಬಾರ್ದು ಅನ್ನೋ ನಮ್ಮ ಒಂದು ಥಿಯರಿಗಳಲ್ಲಿ ಕಲ್ತ್ಕೊಂಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರಾಕ್ಟಿಕಲ್ ಅದು ಪಾಸಿಬಿಲಿಟೀಸ್ ಇದೆಯಾ ಇಲ್ವಾ?
ಹ್ಞೂ ಹ್ಞೂ
ಸೊ ಹೊರಗಡೆಯಿಂದ ಕಸ ತಂದು ಹಾಕ್ತಿದ್ದೇವೆ ಪ್ರತಿ ವರ್ಷ.
ಹ್ಞೂ ಹ್ಞೂ
ಈಗ ತೋರಿಸ್ತೇನೆ ಒಳಗಡೆ ನಿಮ್ಗೆ ಏನೇನು ನಾವು ಕಸನ ತುಂಬಿದ್ದೀವಿ ಹೊಲಕ್ಕೆ ಅಂತೇಳಿ.
ಹಾಂ ಓಕೆ.
ಸರ್, ಇದು ಹೈಡ್ರೋಪೋನಿಕ್ ಟ್ರೇ.
ಹ್ಞೂ ಹ್ಞೂ ಹ್ಞೂ
ಇದು ಕೃಷಿಗೆ ನಮಗೆ ಹಸುಗಳು ಬೇಕಾಗಿತ್ತಲ್ಲ, ಹಸುಗಳಿಗೆ ಮೇವು ಬೇಸಿಗೆ ಕಾಲದಲ್ಲಿ ಹಸುಗಳಿಗೆ ಏನೀಗ ಒಂದು ಹಸುವಿಗೆ 45 kg ಆಹಾರ ಬೇಕು, ಹಸಿ ಮೇವು, ಒಣ ಮೇವು ಮತ್ತು ನೀರು ಸೇರಿ.
ಹ್ಞೂ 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 ಓಕೆ.
ಸೊ ಇದು ಒಣ ಮೇವಿಗೆ ಜೊತೆಗೆ ನಾವು ಇದನ್ನ ಅಟ್ಯಾಚ್ಮೆಂಟ್ ಮಾಡ್ಬೋದು. ಇದು ಸೋಲಾರ್ ಆಪ್ರೇಟೆಡ್.
ಹ್ಞೂ ಹ್ಞೂ ಓಕೆ.
ಇದು ನನ್ನ ಗೆಳೆಯರು ಕೊಟ್ಟಿದ್ದು.
ಹಾಂ ಹಾಂ
ಸೊ ಇದರಲ್ಲಿ 36 ಟ್ರೇಗಳದ್ದು ಇದು ಸೆಟಪ್.
ಓಕೆ.
ಇದು ಸುಮಾರು ನಮಗೆ 45,000 ರೂಪಾಯಿ ಬರುತ್ತೆ. ಇದು ಟೈಮರ್ ಯೂನಿಟ್.
ಹ್ಞೂ ಹ್ಞೂ ಓಕೆ
ಇದು ದಿನಕ್ಕೆ 5 ಸತಿ 6 ಸತಿ ನೀವು ಹೆಂಗೆ ಟೈಮ್ ಸೆಟ್ ಮಾಡ್ತೀರ ಹಾಗೆ ಕಾಳುಗಳ ಮೇಲೆ ಇದು ದಿನ ನೀರು ಬಿಟ್ಕೊಳುತ್ತೆ, ಸ್ಪ್ರೇ ಆಗುತ್ತೆ ಇದು.
ಓಕೆ ಓಕೆ.
ಸೊ ನೀವು ಮಾಮೂಲಿ ಈಗ ಒಂದು ಹಸುಗೆ ಒಂದು ಟ್ರೇ ಅಂದರೆ ಒಂದು 6-7 kg ನಿಮ್ಗೆ ಮೇವು ಹಾಕ್ಬೇಕಂದಾಗ 6 ಆಕಳೈತೆ, 6 ಆಕಳ ಇವತ್ತು ಸೆಟಪ್ ಮಾಡ್ಕೊಳ್ಳಿ.
ಹ್ಞೂ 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 ಓಕೆ
ಎರಡನೇ ಲೇಯರಲ್ಲಿ 6 ಆಕಳಕ್ಕೆ ಇನ್ನು 4-5 ದಿನ ಸೆಟಪ್ ಮಾಡ್ಕೊಳ್ಳಿ.
ಓಕೆ
ಸೊ ನಿರಂತರವಾಗಿ ಖಾಲಿ ಮಾಡಿದ ತಕ್ಷಣ ಆ ಟ್ರೈನ ಫಿಲಪ್ ಮಾಡ್ಕೊತ ಹೋದರೆ ನಿಮ್ಗೆ ಒಳ್ಳೆ ಮೇವು ಸಿಗುತ್ತೆ ನಿಮಗೆ.
ಓಕೆ. ಇದು ಸದ್ಯಕ್ಕೆ ನೀವು ಪ್ರೆಸೆಂಟ್ ನೀವು ಯೂಸ್ ಮಾಡ್ತಿಲ್ಲ?
ಯೂಸ್ ಮಾಡಿದರೆ ಈಗ ಮೆಕ್ಕೆಜೋಳ ಖಾಲಿ, ಮೆಕ್ಕೆಜೋಳ ಈಗ ಬರಬೇಕೀಗ ಮಾರ್ಕೆಟಲ್ಲಿ ಇಲ್ಲ, ಮತ್ತು ರೇಟು ಜಾಸ್ತಿ ಇದೆ ಸ್ವಲ್ಪ.
ಓಕೆ. ಹ್ಞೂ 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 ಓಕೆ ಓಕೆ. ಹಂಗಾಗಿ ಪೆಂಡಿಂಗ್ ಇಟ್ಟಿದ್ರಿ ಸದ್ಯಕ್ಕೆ.
ಪೆಂಡಿಂಗ್ ಇಟ್ಟಿದ್ದೀವಿ, ಲಾಸ್ಟ್ ಒಂದು ತಿಂಗಳು ಅದು ಖಾಲಿ ಆಯ್ತು ಅಷ್ಟು ಯೂಸ್ ಮಾಡಿ.
ಓಕೆ. ಮೆಕ್ಕೆಜೋಳ ಸ್ಟಾರ್ಟ್ ಆದ್ಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ.
ಮೆಕ್ಕೆಜೋಳನೇ ನಮಗೆ ಕಡಿಮೆ ರೇಟಿಗೆ ಸಿಗೋಂಥದ್ದು. ಬೇರೆ ಎಲ್ಲ ಮಾಡ್ಬೋದು, ಬೇರೆ ಏನೇನು ಕಾಳುಗಳು ಬರುತ್ತೆ ನಿಮ್ಗೆ ಎಲ್ಲವೂ ಮೊಳಕೆ ಹೊಡಿಸ್ಬೋದು. ಬಟ್ ಮೆಕ್ಕೆಜೋಳ ಕಾಸ್ಟ್ ಫ್ಯಾಕ್ಟ್ರಲ್ಲಿ ಒಳ್ಳೆಯದು.
ಹ್ಞೂ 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 ಓಕೆ ಸರ್, ಈಗ ನಿಮ್ಮ ಕೃಷಿ ಜಮೀನು ವಿಚಾರಕ್ಕೆ ಇಲ್ಲಿ ನೋಡೋದಾದರೆ ತುಂಬ ಮಿಶ್ರ ಬೆಳೆ ಪದ್ಧತಿ ಬಳಸ್ತಿದ್ದೀರಾ, ಲಾಂಗ್ ಡ್ಯೂರೇಷನ್ನು ಇದ್ದಾವೆ, ಎಲ್ಲ ಥರ ಹಾಕ್ಕೊಂಡಿದ್ದೀರಾ. ಸ್ವಲ್ಪ ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ. ಯಾವ್ಯಾವ್ದು ಹಾಕ್ಕೊಂಡಿದ್ದೀರಾ, ಏನೇನು ಡಿಸ್ಟೆನ್ಸ್ ತಗೊಂಡಿದ್ರೆ, ಹಿಂಗೆ ಹಾಕಿರೋ ಉದ್ದೇಶ ಏನು, ತಳಿ ಆಯ್ಕೆ ಹೆಂಗೆ, ಮತ್ತು ಇದ್ರದ್ದು ಮುಂದಿನ ಫ್ಯೂಚರಲ್ಲಿ ಯಾವ ಥರ ಪ್ಲಾನ್ ಮಾಡಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ, ಏನೇನು ಹಾಕೊಂಡಿದೆ ಅಂತೆಲ್ಲ.
ಮೊದಲೇದಾಗಿ 2018ರಲ್ಲಿ ಶುರು ಮಾಡಿದಾಗ ಫೀಲ್ಡ್ ಕ್ರಾಪ್ ಇತ್ತು, ಮೆಕ್ಕೆಜೋಳ, ಕಡಲೆ, ತೊಗರಿ ಆ ಥರ ಬೆಳೆಗಳನ್ನ ಬೆಳೀತಾ ಇದ್ವಿ.
ಹ್ಞೂ ಓಕೆ.
5 ಎಕರೆಯಲ್ಲಿ ತೋಟ ಮಾಡಬೇಕು ಅಂದಾಗ ಫಸ್ಟು ನಮ್ಮ ಹೊಲಕ್ಕೆ ಯಾವ ಬೆಳೆ ಸೂಕ್ತ ಆಗುತ್ತೆ, ಯಾವುದು ಮಾರುಕಟ್ಟೆ ಇದೆ, ಯಾವುದನ್ನು ನಾನು ಮುಂದೆ ಲೈಫ್ಗೆ ಯೂಸ್ಫುಲ್ ಆಗೋಕ್ಕೆ, ಇನ್ಕಮ್ಗೆ ಆಗೋಕ್ಕೆ ಯಾವುದನ್ನು ಬೆಳಿಬೋದು ಅಂತ ಡಿಸೈಡ್ ಮಾಡಿದಾಗ ನನಗೆ ಮಿಶ್ರ ಬೆಳೆ ಆಯ್ಕೆ ಒಳ್ಳೇದಂತ ಅನ್ನಿಸ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಫಸ್ಟು ನನ್ನ ಮನೆಗೆ ನಾನು ತಿನ್ನಲಿಕ್ಕೆ ಏನೇನು ಬೇಕೋ ಆ ಬೆಳೆಗಳೆಲ್ಲ ಹಾಕ್ಕೊಂಡ್ವಿ.
ಹ್ಞೂ ಹ್ಞೂ
ಸೊ ನಿಮಗೆ ನೋಡ್ತಿರ್ತಕ್ಕಂಥ ಕರಿಬೇವು, ನಿಂಬೆ, ತೆಂಗು ಫಸ್ಟ್ ಬೆಳೆನ ನಾವು ಹಾಕೊಂಡು ಮೇಲ್ಗಡೆ ಹೆಂಗೆ ಕಾಣ್ತಿದ್ಯೋ ಮೇಲ್ಗಡೆದು ನಮಗೆ ಡಿಸ್ಟೆನ್ಸ್ ಗೊತ್ತಿದ್ದಿಲ್ಲ, ಒಂದು ಪ್ಲಾಂಟ್ಗೂ ಒಂದು ಪ್ಲಾಂಟ್ಗೂ ಏನು ಡಿಸ್ಟೆನ್ಸ್ ಹಾಕಿರೋ ಬೆಟ್ರು.
ಹ್ಞೂ ಓಕೆ. ಹ್ಞೂ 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 ಓಕೆ.
ಬೇರೆ ಹೊಲಗಳೆಲ್ಲ ನೋಡಿದ್ವಲ್ವಾ, ಎಲ್ಲ 8 ಅಡಿ 8 ಅಡಿ ದಾಯದಲ್ಲಿ ಹಾಕಿದ್ವಿ. ಕೆಲವು ಕೆಲವು ಪ್ಲಾಂಟ್ಗಳು ಹತ್ತತ್ರ ಬೆಳೆಯುತ್ತೆ, ಚಾಪ್ ಅಂಡ್ ಡ್ರಾಪ್ ಆಗುತ್ತೆ. ನಿಮ್ಗೆ ಎಕ್ಸಾಂಪಲ್ ಈಗ ಅಲ್ಲಿ ಬುಕ್ ಏನು ಕಾಣುತ್ತಲ್ವಾ, ಗೋವಾ.
ಹ್ಞೂ ಹ್ಞೂ ಹ್ಞೂ
ಸೊ ಗೋವಾ ನೀವು ಪ್ರತಿ ವರ್ಷ ಕಟ್ ಮಾಡ್ಬೋದು, ಅದು ನಿಮ್ಮ 6 ಫೀಟ್ ಡಯಾಮೀಟ್ರಲ್ಲೇ ನೀವು ಅದನ್ನು ಮೇಂಟೈನ್ ಮಾಡ್ಬೋದು.
ಓಕೆ.
ನಂತರ ಇದರಲ್ಲಿ ಬಾಲಾಜಿ ನಿಂಬೆನೂ ಒಂದು 5 ವೆರೈಟಿ ಇದೆ.
ಹ್ಞೂ ಹ್ಞೂ
ನಿಂಬೆ ಬಾಲಾಜಿ ಇದೆ, ಎಚ್ ಇದೆ, ಕಾಗ್ಜಿ ಇದೆ, ಗಜನಿಂಬೆ ಇದೆ ಮತ್ತು ಸೀಡ್ಲೆಸ್ ಇದೆ.
ಓಕೆ. ಹ್ಞೂ ಹ್ಞೂ
ಸೊ ಇವೆಲ್ಲ ಪ್ಲಾಂಟ್ಗಳನ್ನ ಮಿಕ್ಸ್ ಮಾಡಿ ಹಾಕೊಂಡು ಕರ್ಬೇವಲ್ಲಿ ನಿಮ್ಗೆ ಒಂದು 4-5 ವೆರೈಟಿ ಬರುತ್ತೆ.
ಓಕೆ.
ತೆಂಗಲ್ಲಿ ನಾನು 220 ತೆಂಗಲ್ಲಿ 4 ವೆರೈಟಿ ಇದೆ.
ಹಾಂ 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 ಹಾಂ
ಕೆಂದೆಳ್ಳೀರಿದೆ, DJ variety ಇದೆ, ಡಾರ್ಫ್ ಇದೆ, ನಂತರ ನಮ್ಮ short tall, Tiptur short tall ಇದೆ ಅಲ್ವಾ.
ಓಕೆ. ಹಾಂ ಸರ್, ಹಂಗೆ ಮೂವ್ಮೆಂಟ್ ಮಾಡ್ಕೊಂಡು ತೋರಿಸ್ಕೊಂತ ಹೇಳ್ಬಿಡ್ರಿ ಏನೇನು ಹಾಕಿದ್ರ ಅಂತೇಳಿ.
ಹಾಂ ಸರ್. ಸೊ ಇದು ಹಲಸಿನ ಮರ ಇದೆ, ಇದು ಸೀಡ್ ಬೇಸ್ ಇದು.
ಓಕೆ ಓಕೆ.
ನೋಡಿ. ಆಮೇಲೆ ಪ್ಲಾಂಟೇಷನಲ್ಲಿ ಭಾಳ ಜನ ಏನು ಮಾಡ್ತೀವಿ, ಗ್ರಾಫ್ಟಿಂಗ್ ಹೋಗ್ತೀವಲ್ವಾ.
ಹ್ಞೂ ಹ್ಞೂ
ಗ್ರಾಫ್ಟಿಂಗ್ ಏನಾಗುತ್ತೆ, ಕೆಲವರು ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಹೇಳೋ ಪ್ರಕಾರ ಗ್ರಾಫ್ಟಿಂಗ್ ಪ್ಲಾಂಟು ಒಂದು 40-50 ವರ್ಷ ಆದಮೇಲೆ ಫಸಲನ್ನ ಕಡಿಮೆ ಮಾಡುತ್ತಂತ ಇನ್ಫಾರ್ಮೇಷನ್ ಇದೆ.
ಹ್ಞೂ ಓಕೆ.
ಸೊ 40-50 ವರ್ಷ ನೀವು ಕಾದು ಆಮೇಲೆ ಅದ್ರ ಬಗ್ಗೆ ಅನುಭವ ಪಡೆಯೋ ಬದಲು, ಸೊ ನಮ್ಮ ಪರ್ಮಾಕಲ್ಚರ್ ಥಿಯರಿಯಲ್ಲಿ ಏನಿದೆ 60-40, ಯಾಕಂದರೆ 60 ಭಾಗ ನೀವು ಸೀಡ್ ಬೇಸ್ ಹಾಕೊಳ್ಳಿ, 40 ಭಾಗ ಗ್ರಾಫ್ಟ್ ಹಾಕೊಳ್ಳಿ.
ಹ್ಞೂ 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 ಓಕೆ.
ಕಾರಣ ಏನು ಅಂದರೆ ಗ್ರಾಫ್ಟಿಂಗು ನಿಮ್ಗೆ ಆಗಲೇ ಒಂದು 2-3 ವರ್ಷಕ್ಕೆ ನಿಮ್ಗೆ ಹಾರ್ವೆಸ್ಟ್ ಶುರು ಆಗುತ್ತೆ, ಆದರೆ 50-60 ವರ್ಷ ಕೊಡುತ್ತೆ.
ಹ್ಞೂ ಹ್ಞೂ
ಸೀಡ್ ಬೇಸ್ ಇದೆಲ್ಲ 150 ವರ್ಷ 200 ವರ್ಷ ಬದುಕಂತ ಮರಗಳಿದೆ.
ಓಕೆ ಓಕೆ.
ಸೊ ಸೀಡ್ ಬೇಸು ಗ್ರಾಫ್ಟಿಂಗ್ನ ನಿಮ್ಮ ಫಿನಾನ್ಷಿಯಲ್, ನಿಮ್ಮ ಇನ್ಕಮ್ ಸ್ಟೇಟಸ್ಗೆ ತಕ್ಕಂಗೆ ಬೆಳ್ಕೊಳ್ಳಿ, ಅದು ಒಂದು ಕಾರಣ.
ಹ್ಞೂ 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 ಓಕೆ.
ನಿಂಬೆ ಇವೆಲ್ಲವೂ ನಿಮಗೆ ಲೋಕಲ್ ಮಾರ್ಕೆಟಲ್ಲಿ ಆವ್ರೇಜಿಗೆ ಒಂದು ವರ್ಷದಲ್ಲಿ 5 ರೂಪಾಯಿ, 10 ರೂಪಾಯಿ ಅಥವಾ 2 ರೂಪಾಯಿ ಏನಾದರೂ ಒಂದು ಇನ್ಕಮ್ ಕಟ್ಕೊಡುತ್ತೆ ನಿಮಗೆ.
ಹ್ಞೂ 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 ಓಕೆ.
ಅದು ಮುಖ್ಯವಾಗಿ ಕನ್ಸಿಡರ್ ಮಾಡ್ಬೇಕಾದ್ರೆ ಅಂಶ.
ಹ್ಞೂ ಹ್ಞೂ
ಸೊ ನಿಮಗೆ ಡಾಬಾಗಳಿಗೆಲ್ಲ ಗಜನಿಂಬೆ ಸೀಡ್ಲೆಸ್ ಎಲ್ಲ ಭಾಳ ಬಳಕೆ ಹೋಗುತ್ತೆ.
ಓಕೆ.
ಪಿಕ್ಕಲ್ಗೆಲ್ಲ ಬಾಲಾಜಿ ಎಚ್ ವೆರೈಟಿ ತುಂಬ ಚೆನ್ನಾಗಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕರ್ಬೇವು ಎಲ್ಲ ನಿಮಗೆ ಲೋಕಲ್ ಮಾರ್ಕೆಟೇ ಸಾಕಾಗುತ್ತೆ.
ಓಕೆ.
ಬಟ್ ನೀವು ಮಸಾಲೆ ನಂಬರ್ಸ್ ಜಾಸ್ತಿ ಇತ್ತು, ಮೋರ್ ದೆನ್ 500-600 ಪ್ಲಾಂಟ್ ಇತ್ತು ಅಂದಾಗ ಈ ಮಸಾಲೆ ಕಂಪ್ನಿಗಳು ಅಥವಾ ಬೇರೆ ಹೋಟೆಲ್ಗಳು ದೊಡ್ಡ ಮಟ್ಟದ ಬೈಯರ್ಗಳಿದ್ರೆ ಅವ್ರಿಗೆ ನಿಮ್ಗೆ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಈಗ ಈ ಏನು ನಿಮ್ಗೆ ಕಾಣ್ತಾ ಇದೆ, ಇದು ಯಾವುದು ಸಮೇತ ಮಣ್ಣಿಗೆ ಏನೂ ಹಾಕಿಲ್ಲ, ಒಂದು ಸ್ವಲ್ಪ ಕಾಂಪೋಸ್ಟ್ ಹಾಕ್ಬಿಟ್ಟು ಹಾಕಿದ್ದು.
ಹ್ಞೂ ಓಕೆ.
ಯಾಕಂದ್ರೆ ನಮ್ಮ ಹೊಲದಲ್ಲಿ ಏನು ಚೆನ್ನಾಗಿ ಬರುತ್ತೆ ಅಂದಾಗ ಆಲ್ಮೋಸ್ಟ್ ಅಲ್ಲಿ ಯಾವ ಪ್ಲಾಂಟು ಫೇಲ್ ಆಗಲಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ನನ್ನ ಒಂದು ಕೆಟ್ಟ ಹಠ, ಏನೊಂದು ಕೆಟ್ಟ ಹಠ ಅಲ್ಲ, ಒಳ್ಳೆ ಹಠನೇ ಅದು.
ಹ್ಞೂ
ನಾನು ಈಗ 100 ಗಿಡ ತಂದರೆ 100 ಗಿಡ ಬದುಕಬೇಕು, ಅದೊಂದು ಮುಖ್ಯ ಉದ್ದೇಶ.
ಹ್ಞೂ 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 ಓಕೆ.
ಆಮೇಲೆ ನೀವೇನು ಇಷ್ಟು ಗಿಡಗಳು ನೋಡ್ತೀರಾ, ಆಲ್ಮೋಸ್ಟ್ ಅಲ್ಲೂ 70 ಭಾಗ ನಾವೊಬ್ಬರೇ ಉಣಿಸ್ಕೊಂಡಿರೋದು.
ಹ್ಞೂ ಓಕೆ.
ಈ ಪೈಪ್ ಲೈನು, ಡ್ರಿಪ್ ಲೈನ್ ಎಲ್ಲ ನಾವೇ ಎಲ್ಲೆಲ್ಲಿ ತರಬೇತಿಗಳಿದೆ ಅಲ್ಲೆಲ್ಲ ತರಬೇತಿಗಳಿಗೆ ಹೋಗಿ ಯಾವುದು ನಾವು ಪೈಪ್ ಲೈನ್ನ ಯಾವ ರೀತಿ ಡಿಸೈನ್ ಮಾಡಿದ್ರೆ ಒಳ್ಳೆಯದು, 1.25 ಇಂಚಲ್ಲಿ ಇಷ್ಟು ಎಕರೆ ಹೆಂಗೆ ಮೇಂಟೈನ್ ಮಾಡಬೇಕು, ಡ್ರಿಪ್ಪರ್ಗಳನ್ನ ಯಾವ ಬಳಕೆ ಮಾಡಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಡ್ರಿಪ್ಪರ್ ಎಲ್ಲ error and trial and error ಮೆಥಡಾಲಜಿನೇ.
ಓಕೆ. ಹ್ಞೂ ಹ್ಞೂ
ಫಸ್ಟಿಗೆ ನಾವು ಕರಿ ಪೈಪ್ನ ಯೂಸ್ ಮಾಡಿದ್ವಿ, ಈ ಪೈಪ್ಗೆ ಹೋಲ್ ಮಾಡಿದ್ವಿ, ನಂತರ ಡ್ರಿಪ್ ಲೈನ್ ಮಾಡ್ಕೊಂಡ್ವಿ.
ಓಕೆ.
ಇಲ್ಲಿ ನೋಡಿ ನಿಮಗೆ ಈ ಡ್ರಿಪ್ಪರ್ ಕಾಣುತ್ತಲ್ಲ ನನಗೆ, ಯಾಕಂದರೆ ಜೀವಾಮೃತ ನಾವು ಡ್ರಿಪ್ಪಲ್ಲಿ ಕೊಡ್ಬೇಕಾದ್ರೆ ಈ ದೊಡ್ಡ ಹೋಲಿಂದ ಯೂಸ್ ಮಾಡಿ, ಇದು ಕಡಿಮೆ ಇದೆ ನಿಮಗೆ 1 ರೂಪಾಯಿ 2-3 ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಈ ಥರ ಕೆಲವು ಬಳಕೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಜೇಲಾಕ್ಗಳನ್ನ ಬಳಕೆ ಮಾಡಿದ್ದೀವಿ. ಈಗ ತರಕಾರಿ ಹತ್ರ ಮಾಮೂಲಿ 2 ಫೀಟ್ಗೆ ಒಂದು ಹೋಲ್ ಬರುತ್ತಲ್ಲ, ಅದನ್ನು ಬಳಕೆ ಮಾಡ್ತಿದ್ದೀವಿ.
ಹಾಂ ಹಾಂ ಓಕೆ.
ನೋಡಿ ಈಗ ಒಂದು ಗಿಡಕ್ಕೆ ಏನು ಕಾಣ್ತಿದೆಯೋ ಇದಕ್ಕೆಲ್ಲ ರೋಗಗಳಿದೆ ಇವಾಗ ಸದ್ಯ.
ಹ್ಞೂ ಹ್ಞೂ
ಇದು ಯಾವುದು ಸ್ಪ್ರೇ ಮಾಡ್ದಂಗೆ ಹೆಂಗೆ ತಡೆಯುತ್ತೆ ಎಲ್ಲ ನೋಡ್ಬೇಕಂತೇಳಿ.
ಓಕೆ.
ಸೊ ಒಂದು ವರ್ಷ ಏನು ನಮಗೆ ರಿಟರ್ನ್ಸ್ ಬೇಡ, ಏನು ರಿಪೇರಿ ಆಗುತ್ತಾ ಪ್ಲಾಂಟು ಇಲ್ಲ ಹೋಗುತ್ತಾ, ಏನು ಸ್ಪ್ರೇ ಮಾಡ್ಬೇಕು, ಯಾವುದೋ ಚೆಕ್ಕಿಂಗೇ ಇಲ್ಲ.
ಹ್ಞೂ ಹ್ಮ್ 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 ಹ್ಮ್.
ನಾನು ಮಳೆ ನೋಡ್ತಿದ್ದೇನೆ, ಮಳೆಗೆ ಅದೇ ರಿಪೇರ್ ಆಗುತ್ತೆ, ಹೊಸ ಎಲೆ ಬರುತ್ತೆ, ಚೆನ್ನಾಗಿದೆ. ಲಾಸ್ಟ್ ವರ್ಷ ಅಷ್ಟು ಎಲೆ ಉದುರೋಗಿತ್ತು, ಈ ವರ್ಷ ಅಷ್ಟು ಎಲೆ ಬಂದಿದೆ.
ಓಕೆ. ಹ್ಮ್ ಹ್ಮ್
ಸೊ ನನ್ನ ಪ್ರಕಾರ ಕೆಮಿಕಲ್ಗಳು ಅವೆಲ್ಲವೂ ಸ್ವಲ್ಪ ಕಡಿಮೆ ಬಳಕೆ ಮಾಡಿ ಆರ್ಗ್ಯಾನಿಕಲಿ ನಮ್ಮ ದೇಸಿ ಹಸುವಿನ ಗೋಮೂತ್ರ, ಹುಳಿ ಮಜ್ಜಿಗೆ ಇವೆಲ್ಲವನ್ನು ಟ್ರಯಲ್ ಮಾಡ್ಕೊಂತ ಟ್ರಯಲ್ ಮಾಡ್ಕೊಂತ ಇಷ್ಟು ಮೇಂಟೈನ್ ಆಗಿದೆ.
ಹ್ಮ್ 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 ಓಕೆ.
ಸೊ ಇನ್ನು ಇಳುವರಿ ವಿಚಾರಕ್ಕೆ ಬಂದಾಗ ಕಾಯಿಗಳು ಬಿಟ್ಟಿದೆ.
ಹಾಂ ಹಾಂ.
ಈಗ 2 ವರ್ಷಕ್ಕೆ ಏನು ಕೊಡಬೇಕು ಆ ಕಾಯಿಗಳು ಬರ್ತಿದೆ ನಮಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದು ಈ ನಿಂಬೆ ಗಿಡ ಇದೆಲ್ಲ ನಿಮಗೆ ನಿಂಬೆ ಗಿಡ ಇದು 2018 ಸಾರಿ ಲಾಸ್ಟು ಆಗಸ್ಟ್ ತಿಂಗಳಲ್ಲಿ ಹಾಕಿದ್ದು ನೋಡಿ, ಇಷ್ಟು ಅಗಲ ಬೆಳೆದಿದೆ ಇದು.
ಹ್ಮ್ ಹ್ಮ್. ಓಕೆ. ಹಾಂ ಹಾಂ. ಓಕೆ.
ಒಂದಡಿ ಅಗಲ ಇತ್ತಿದು.
ಹ್ಮ್ ಹ್ಮ್.
ಸುಮಾರು ಈ ಈ ತಿಂಗಳು ಹಾರ್ವೆಸ್ಟ್ 50 ನಿಂಬೆ ಕೊಟ್ಟಿದೆ ಇದು.
ಹಾಂ ಹಾಂ ಹಾಂ. ಏನು ನಿಂಬೆ ತಳಿ, ಏನು ತಳಿ ಇದು?
ಏನಿಲ್ಲ ನೀರ. ಸೊ ಇದು ಗಜನಿಂಬೆ ಸೀಡ್ಲೆಸ್ಸು, ಗಜನಿಂಬೆ ಸೀಡ್ಲೆಸ್ ಇದು.
ಗಜನಿಂಬೆ. ಓಕೆ.
ಇದು 100% ನಮ್ಮ ಭಾರತದಲ್ಲ, ಇದು ಹೊರಗಡೆ ಇರಬೇಕಿದು.
ಓಕೆ.
ಬಟ್ ತುಂಬ ಚೆನ್ನಾಗಿದೆ ಟೇಸ್ಟ್, ಇದು ಭಾಳ ಹುಳಿ ಇದೆ.
ಹಾಂ ಹಾಂ ಹಾಂ.
ಇಲ್ಲಿದೆ ನೋಡಿ ದೊಡ್ಡ ಕಾಯಿ ನಿಮಗೆ.
ಇದು ಮೇನ್ ಏನೋ ಹುಳಿ ಚಿತ್ರಾನ್ನಕ್ಕೆ ಬಳಸ್ತಾರಲ್ಲ ಆ ಥರ ಹುಳಿನಾ?
ಎಲ್ಲದಕ್ಕೂ ಸರ್ ಡಾಬಾಗಳಿಗೆ ತುಂಬ ಬೇಡಿಕೆ ಇದೆ ನೋಡಿ, ಎಷ್ಟು ದೊಡ್ಡದಿದೆ ನೋಡಿ ಇದು.
ಹಾಂ, ಓಕೆ.
ಕಾರಣ ಏನು ಅಂದರೆ ಇದು ನೋಡಲಿಕ್ಕೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಕಿತ್ತಳೆ ಸೈಜ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಸೈಜ್ಗೆ ಹೋಗುತ್ತೆ ಕಾಯಿ. ಏನೂ ಎನ್ರಿಚ್ ಮಾಡ್ದಂಗೆ ಇಷ್ಟಿದೆ. ಇದಕ್ಕೆ ನೀವು ಪೋಷಕಾಂಶ, ಜೀವಾಮೃತ, ಗೋಕೃಪಾಮೃತ, ಕಾಂಪೋಸ್ಟ್ ಯೂಸ್ ಮಾಡಿದರೆ ತುಂಬ ಕಾಯಿ ಕಟ್ಟುತ್ತೆ.
ಹ್ಞೂ. ಓಕೆ.
ಆಮೇಲೆ ಹೂವುಗಳು ತುಂಬ ಉದುರೋಗಿದೆ ರೋಗ ಬಿದ್ದುಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ಏನು ಸ್ಪ್ರೇ ಮಾಡಬಾರ್ದು, ನಮ್ಮದೊಂದು ಆಟ ಫಸ್ಟ್ ನೋಡಬೇಕು ಹೆಂಗೆ ತಳೆಯುತ್ತೆ ಗಿಡ ಅಂತೇಳಿ.
ಓಕೆ. ಹಾಂ ಹಾಂ ಹಾಂ.
ಈಗ ಈ ವರ್ಷದಿಂದ ಎಲ್ಲ ಸ್ಪ್ರೇಗಳನ್ನ ಮಾಡಬೇಕು ಎಲ್ಲ, ಯಾಕಂದರೆ ಇವಾಗ ಸ್ಲರಿ ಯೂನಿಟ್ ಬಂದಿದೆ, ಬಯೋಗ್ಯಾಸ್ ಯೂನಿಟು.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಆಮೇಲೆ ತಿಪ್ಪೆ ಈಗ ರೆಡಿ ಆಗಿದೆ.
ಓಕೆ.
ನಾವು ಗೋಶಾಲೆ ಶುರು ಮಾಡಿ ಒಂದು ವರ್ಷ ಏನಾಯಿತು, ಈಗ ತಿಪ್ಪೆ ರೆಡಿ ಇದೆ.
ಹ್ಞೂ.
ತಿಪ್ಪೆ ಗೊಬ್ಬರ ಈಗ ಶಿಫ್ಟ್ ಆಗಬೇಕು
ಓಕೆ ಓಕೆ. ಈಗ ತೆಂಗು ಏನು ಡಿಸ್ಟೆನ್ಸ್ ತಗೊಂಡಿದ್ರೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ?
ಸರ್. 28 ಅಡಿ ಇದೆ ಗಿಡದಿಂದ ಗಿಡಕ್ಕೆ.
ಓಕೆ.
4 ಗಿಡದ ಮಧ್ಯೆ ಒಂದು ಗಿಡ ಬರುತ್ತೆ,
ಓಕೆ. ಏನು ಗಿಡ ಬರುತ್ತೆ ನಾಲ್ಕು ಮಧ್ಯೆ?
4 ತೆಂಗಿನ ಮಧ್ಯೆ ಒಂದು ಗಿಡ. ನೋಡಿ ಇಲ್ಲಿ ಈ ತೆಂಗಾದಿದೆಯಾ, ಈ ತೆಂಗಾದ ತಕ್ಷಣ 3 ಪ್ಲಾಂಟ್ ಖಾಲಿ ಇದೆ.
ಹ್ಞೂ.
ಸೊ 36 ಅಡಿ ಎಲ್ಲ ಬಿಡ್ಲಿಕ್ಕೆ ಹೇಳ್ತಾರೆ, 28 ಅಡಿನೂ ಓಕೆ.
ಓಕೆ.
ನಿಮ್ಗೆ ಮೇನ್ ಅಂದರೆ ಇದು ನಿಮಗೆ ನೆಕ್ಸ್ಟ್ ಹೊಲ ಫುಲ್ ನೋಡಿದಾಗ ಅರೆ ನೆರಳನ್ನು ಕ್ರಿಯೇಟ್ ಮಾಡುತ್ತೆ, ಆಫ್ ಶೇಡ್ ಕ್ರಿಯೇಟ್ ಮಾಡುತ್ತೆ ಇದು.
ಹ್ಞೂ ಹ್ಞೂ. ಹಾಂ, ಓಕೆ.
ಇದು ದೊಡ್ಡದಾದ್ಮೇಲೆ ಇದ್ರ ಮಧ್ಯೆ ಇರ್ತಕ್ಕಂಥದ್ದು ಇದು ರಕ್ತಚಂದನ ಗಿಡ, ಇದು ಮೇಲ್ಕೋಗುತ್ತೆ, ಇದು ಟಿಂಬರ್ ಹೋಗೋಂಥದ್ದು.
ಓಕೆ. ಹ್ಞೂ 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 ಹ್ಞೂ. ಓಕೆ ಓಕೆ.
ಅದಕ್ಕೂ ಡಿಸ್ಟೆನ್ಸ್ ಏನು ತೊಂದರೆ ಇಲ್ಲ, ಅದು ಸ್ಟ್ರೈಟ್ ಹೋಗುತ್ತೆ. ಅದು ಎಳ್ಳಿಕಾಯಿ ಗಿಡ, ಅವು ಎಳ್ಳಿಕಾಯಿ ಗಿಡ.
ಇದು ಎಳ್ಳಿಕಾಯಿ ಗಿಡ. ಓಕೆ.
ಇದ್ರ ಪಕ್ಕ ನಿಮ್ಗೆ ನೋಡಿ ಇಲ್ಲಿ ಹಾಕಿದ್ದೀವಿ, ಇಲ್ಲಿ ಮೆಕ್ಸಿಕನ್ ಸನ್ಫ್ಲವರ್ ಪ್ಲಾಂಟೇಶನ್ ಆಗಿದೆ ಇದು, ಎರಡು ಗಿಡಗಳು.
ಹ್ಞೂ ಹ್ಞೂ. ಓಕೆ.
ಸೊ ಇದರ ನಂತರ ಬರ್ತಕ್ಕಂಥವು ಈ 2 ತೆಂಗು ಮಧ್ಯ ಒಂದು
ಅಲ್ಲ, ಓಕೆ. ತೆಂಗು ಜಿಗ್ಜಾಗ್ ಮೆಥಡ್ ಹಾಕೊಂಡಿದ್ರಾ?
ಜಿಗ್ಜಾಗ್ ನಿಮ್ಗೆ ಅನ್ಸುತ್ತೆ, ಜಿಗ್ಜಾಗ್ ಅಲ್ಲ, ಬಟ್ ಜಿಗ್ಜಾಗ್ ಥರನೇ ಕಾಣೋದು ಇದು.
ಹಾಂ.
4,
ಯಾಕೆ ಅಂದರೆ ಇವು ನಾಲ್ಕರ ಮಧ್ಯೆ ಒಂದು ತೆಂಗು ಬಂತಲ್ವಾ?
ಹೌದೌದು, 4 ತೆಂಗು ಮಧ್ಯೆ ಒಂದು ತೆಂಗಿದೆ
ಹಾಂ, ಯಾಕೆ ಇದು, ಹೆಂಗಿದು ಲೆಕ್ಕ, ಯಾವ ಥರ ನಿಮ್ಮದು ನಾಲೆಡ್ಜು?
ಸರ್. ಹೊಲಕ್ಕೆ ಯಾವಾಗಲೂ ನೆರಳು ಬಿಸಿಲು ಬೀಳಬೇಕು, ಎಲೆಗಳಿಗೆ ಎಲ್ಲ ಬೇರೆ ಪ್ಲಾಂಟ್ಗಳಿಗೆ ಎಲ್ಲ ಬಿಸಿಲು ಬೀಳಬೇಕು, ಅದು ಒಂದು ಮೇನ್ ಇಂಟೆನ್ಷನು.
ಹ್ಞೂ ಹ್ಞೂ ಹ್ಞೂ
ದೂರ ಮಾಡಿದರೆ ಪ್ಲಾಂಟ್ಸ್ ನಂಬರ್ ಕಡಿಮೆ ಆಗುತ್ತೆ.
ಹ್ಞೂ
ಒಂದ್ ಎಕರೆಗೆ ಏನೋ ಅವರು 30 ತೆಂಗು ಅಂತ ಏನು ಹೇಳ್ತಾರೋ ಅವರೇಜ್ ಅಷ್ಟು ತೆಂಗು ಬಿದ್ದಿದೆ ನಮ್ಗೆ ಇವಾಗ.
ಹ್ಞೂ. ಓಕೆ.
ಸೊ ಅದು ಮೇನ್ ಇಂಟೆನ್ಷನ್. ಒಂದ್ ಎಕರೆ ಹೆಂಗ್ ಹಾಕ್ತೀವಿ ತೆಂಗನ, ಈಗ ತೆಂಗು ಬೆಳ್ಕೊಂಡ್ಬಿಡುತ್ತೆ ನಿಮಗೆ.
ಹಾಂ ಹಾಂ. ಓಕೆ.
ನೆರಳಾಗ್ಬಿಟ್ರೆ ಅದ್ರ ಮಧ್ಯಂತರ ಬೆಳೆಗಳೇನು ಬೆಳೆಯೋದಿಲ್ಲ.
ಹ್ಞೂ
ಈ ಮಧ್ಯ ಬೆಳೆಗಳಲ್ಲಿ ನೋಡಿ, ಇದೆಲ್ಲ ಇದಕ್ಕೆ ಜಾಸ್ತಿ ಬಿಸಿಲು ಬೇಕು. ಇದು ಬೇಲ್ದಣ್ಣು, ವುಡ್ ಆಪಲ್, ಇದು ಗ್ರಾಫ್ಟೆಡ್ ಪ್ಲಾಂಟ್, ಇಲ್ಲ ನಮ್ಮ ಹುಲಿಕೆರೆ ಸಜ್ಜನವ್ರು ಕೊಟ್ಟಿದ್ದು.
ಓಕೆ, ಹಾಂ ಹಾಂ ಓಕೆ, ಇದು ಹೈಟ್ ಜಾಸ್ತಿ ದೊಡ್ಡದಾಗೇನು ಬೆಳೆಯಲ್ಲ.
ಇದು ಗ್ರಾಫ್ಟೆಡ್ ಗಿಡ, ಇದು ಮರನೇ, ಇದು ದೊಡ್ಡ ಮರನೇ ಇದು.
ಹಾಂ
ಆದರೆ ಇದಕ್ಕೆ ಬಿಸಿಲು ಜಾಸ್ತಿ ಬೇಕು.
ಓಕೆ.
ಸೊ ನೋಡಿ, ಅದ್ರದ್ದು ಬಿಸಿಲು ಇಲ್ಲಿಗೆ ಬರಲ್ಲ ನಮಗೆ.
ಹಾಂ ಹಾಂ ಓಕೆ.
ಇದು ಚಾಪ್ ಅಂಡ್ ಡ್ರಾಪ್ ಆಗುತ್ತೆ. ಇದ್ರ ನೆಕ್ಸ್ಟ್ ಇರ್ತಕ್ಕಂಥದ್ದು ಕರ್ಬೇವು ಇದೆ ಇಲ್ಲಿ.
ಓಕೆ.
ಸೊ ಈ ಕರ್ಬೇವು ಚಾಪ್ ಅಂಡ್ ಡ್ರಾಪ್ ಆಗುತ್ತೆ, ಪ್ರತಿ ವರ್ಷ ಕಡಿತೀವಿ.
ಹ್ಞೂ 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 ಓಕೆ.
ಇದು ಬಾರ್ಬೆರಿ ಚೆರಿ ಹಬ್ಬ ಅಂದ್ರೆ ನಿಮ್ಗೊಂದು 6 ಅಡಿ ಡಯಾಮೀಟರ್ ಹೋಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ನಮ್ಮ ಮನೆ ಪರ್ಪಸ್ ಹಾಕೊಂಡಿರ್ತಕ್ಕಂಥ ಫ್ರೂಟ್ಸು.
ಹ್ಞೂ ಹ್ಞೂ ಓಕೆ.
ಎಕ್ಸಾಸ್ಟಿಕ್ ಇದು ಸಜ್ಜನವರು ಕೊಟ್ಟಿದ್ದು ಪ್ಲಾಂಟ್ ಇದು.
ಹಾಂ ಹಾಂ
ಸೊ ಹಿಂಗೆ ಗಿಡಗಳ ಆಯ್ಕೆಗಳನ್ನ ಸೆಲೆಕ್ಟ್ ಮಾಡಿರೋದು ಪ್ಲಾಂಟ್ ಟು ಪ್ಲಾಂಟ್ ಡಿಸ್ಟೆನ್ಸು ಒಂದಾದ್ಮೇಲೆ ಒಂದು ಗಿಡ ಇಷ್ಟು ಡಿಸ್ಟೆನ್ಸಲ್ಲಿ ಇರಲಿ ಅಂತ.
ಓಕೆ. 4 ತೆಂಗು ಸೆಂಟ್ರಲ್ಲಿ ಎಷ್ಟು ಗಿಡ ಬರ್ತವೆ, ಏನೇನು ಅಂತರ ತಗೊಂಡಿದ್ರೆ, ಯಾವ ಥರ ಪ್ಲಾನ್ ಮಾಡಿ ಹಾಕ್ಕೋಬೋದು ನಿಮ್ಮ ನಾಲೆಡ್ಜಲ್ಲಿ?
ಸೊ ಇದು 8 ಅಡಿ 8 ಅಡಿ ದಾಯದಲ್ಲಿ ಹಾಕಿರೋದು ಎಲ್ಲ ಪ್ಲಾಂಟೇಶನು.
ಎಲ್ಲದುವ?
ಎಲ್ಲ ಟೋಟಲ್ ನಾವು ಹೊಲನ ಫಸ್ಟ್ 8 ಅಡಿ 8 ಅಡಿ ಮಾರ್ಕ್ ಮಾಡಿದ್ವಿ.
ಹ್ಞೂ ಹ್ಞೂ
ಮಾರ್ಕ್ ಮಾಡಿ ಒಂದು ತೆಂಗಿಗೂ ಒಂದು ತೆಂಗಿಗೂ 28 ಅಡಿ ದೂರದಲ್ಲಿ ಗುಂಡಿಗಳು ಮಾಡ್ಕೊಂಡ್ವಿ JCBಯಲ್ಲಿ.
ಹ್ಞೂ ಹ್ಞೂ
ಅದು ಮಾಮೂಲಿ ಏನು ಟೆಕ್ನಿಕಲ್ ಆಗಿದೆಯೋ 3 ಅಡಿ ಆಳ, 3 ಅಡಿ ಉದ್ದ, 3 ಅಡಿ ಅಗಲ ಗುಂಡಿ ತೆಂಗಿ ತೆಗ್ಸಿರೋದು.
ಹ್ಞೂ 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 ಓಕೆ.
ತೆಂಗಿ ತೆಗೆಸ್ಬಿಟ್ಟು ತೆಂಗಿಗೆ ಕಾಂಪೋಸ್ಟು ಮರಳು ಮಿಕ್ಸ್ ಮಾಡಾಕಿದ್ದೀವಿ.
ಹ್ಞೂ ಹ್ಞೂ
ಅದಾದ ನಂತರ ನೆಕ್ಸ್ಟ್ ಗಿಡಗಳು, ಎಕ್ಸಾಂಪಲ್ ಬೇಲ್ದಣ್ಣ ಗಿಡ ಇಲ್ಲಿ ಇದೆಯಾ, ಇದಾದ ನಂತರ ಮತ್ತೆ 5ನೇ ಗಿಡ ಬೇಲ್ದಣ್ಣು ಬರುತ್ತೆ.
ಹ್ಞೂ ಓಕೆ.
ಸೊ ಈ ಗಿಡ ತಕ್ಷಣ 5ನೇ ಗಿಡ ಬೇಲ್ದಣ್ಣು ಇರಬೇಕು.
ಓಕೆ.
ಸೊ ಅದಾದ ನಂತರ ಮಾಮೂಲಿ ಇನ್ನು ಉಳಿದಂಥ 2-3 ಪ್ಲಾಂಟ್ಗಳೇನು ಫ್ರೂಟ್ಸ್ ಇದಾವೋ ಎಲ್ಲಿ ನಮಗೆ ಜಾಸ್ತಿ ಬಿಸಿಲು ಬೇಕು ಅಲ್ಲಿ ಬಂದಿದೆ.
ಹ್ಞೂ ಹ್ಞೂ ಓಕೆ.
ಬೇಲ್ದಣ್ಣಿನ ಎಡ ಬಲದಲ್ಲಿ ಕೆಲವು ಕಡೆಗೆ ಪ್ಲಾಂಟ್ಗಳು ಎಕ್ಸಿಸ್ಟಿಂಗ್ ಇದೆ, ಇದೆಲ್ಲ ಮುಂಚೆ ಹಾಕಿರೋವು.
ಹಾಂ ಓಕೆ.
ಬಟ್ ಆಲ್ಮೋಸ್ಟ್ ಅಲ್ಲಿ ಬೇಲ್ದಣ್ಣಿನ ಹಿಂದೆ ಮುಂದೆ 4 ಕಡೆ 8 ಅಡಿಗೂ ಕರಿಬೇವು ಬರುತ್ತೆ.
ಹ್ಞೂ ಓಕೆ.
ಕರಿಬೇವು ಮತ್ತೆ ಅಂಜೂರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಜೂರ ಒಂದು 50 ಗಿಡ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ ಅದೇನು.
ಹಾಂ ಹಾಂ ಹಾಂ
ಅದೆಲ್ಲ ಈ ನೆಲಕ್ಕೆ ಸ್ವಲ್ಪ ಕಷ್ಟ ಬರೋದು, ಮೇಂಟೆನೆನ್ಸ್ ಜಾಸ್ತಿ ಕೇಳ್ತಿದೆ.
ಓಕೆ. ಈ ಹೊಲದಲ್ಲಿ ಏನು ಮೇಂಟೈನ್ ಮಾಡಿದ್ರೆ ಅದೇ ಥರನೇ ಈ ಹೊಲದಲ್ವಾ?
ಇಲ್ಲ ಸರ್, ಫಸ್ಟು ಆ ಹೊಲ ಮೇಲ್ಗಡೆ ಏನು ನೋಡ್ತೀರಲ್ಲ ಅದನ್ನು first trial and error method ಮಾಡಿದ್ದು.
ಹಾಂ ಓಕೆ.
ಅದು ಟ್ರಯಲ್ ಅಂಡ್ ಎರರ್ ಮೆಥಡ್ ಅಂದರೆ ಡಿಸ್ಟೆನ್ಸ್ ಒಂದು ಬಿಟ್ಟರೆ ಬೇರೆಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನೆಕ್ಸ್ಟ್ ಇದು ಎಕ್ಸ್ಟೆನ್ಷನ್, ಇದು ಎರಡನೇ ವರ್ಷದ ತೋಟ ಇದು.
ಓಕೆ. ಇದು ಇದು ಇದೇನು ಗಿಡ ಇದು? ಇದೇನು ಸಸಿ ಇದು? ಹುಲ್ಲು
ಸೊ ಇದು ರೆಡ್ ನೇಪಿಯರ್ ಅಂತೇಳಿ, ಇದು ಹಸುವಿಗೆ ಮೇವಿಗೋಸ್ಕರ.
ನಾ ಓಕೆ, ನಾವು ನೇಪಿಯರ್ ಗ್ರೀನ್ ಇಷ್ಟು ನೋಡಿದ್ದೀವಿ, ಇದು ರೆಡ್.
ಹಾಂ, ರೆಡ್ ನೇಪಿಯರ್ ಇದು.
ಹಾಂ ಓಕೆ. ಹಾಂ, ಇದನ್ನ ಹಾಕಿರೋ ಉದ್ದೇಶ?
ಸೊ ಹಸುಗಳಿಗೆ ಮೇವಿಗೋಸ್ಕರ, ಬೇಸಿಗೆ ಕಾಲದಲ್ಲಿ ಹಸಿವಿಗೆ ಹಸು ಮೇವು ಬೇಕಾಗುತ್ತಲ್ವಾ
ಅಲ್ಲ, ರೆಗ್ಯುಲರ್ ಗ್ರೀನ್ ನೇಪಿಯರ್ಗೂ ಇದಕ್ಕೆ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಸರ್. ನೇಪಿಯರ್ ಅನ್ನೋದು ಹೊರ ದೇಶದ ಹುಲ್ಲು ಸರ್, ಅಷ್ಟೇ ಸರ್ ಅದು.
ಓಕೆ.
ಯಾಕೆ ನಮಗೆ ಬಳಕೆಗೆ ಬಂತು ಅಂದರೆ, ನಿಮಗೆ ನಮ್ಮ ಹುಲ್ಲು ಮಳೆಗಾಲದಲ್ಲಿ ಬೆಳೆಯುತ್ತೆ, ಬೇಸಿಗೆ ಕಾಲದಲ್ಲಿ ಬೆಳೆಯಲ್ಲ.
ಹ್ಞೂ ಹ್ಞೂ ಹೌದು.
ನೀವು ಬಿತ್ತನೆ ಮಾಡ್ಕೊಂಡು ನೀರು ಕಟ್ಟಿ ಬೆಳೆಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಬೀಜಗಳೇನು ಮಾಡುತ್ತೆ, ನೀವು ಹೊಲದಲ್ಲಿ ಬೆಳ್ಕೊಂಡ್ರು ಬೀಜ ಸಿಡಿದು ಮತ್ತೆ ತೊಂದರೆ ಮಾಡುತ್ತೆ ಹೊಲಕ್ಕೆ.
ಓಕೆ.
ಬಟ್ ಇದು ಕಬ್ಬಿನ ಜಾತಿ ಆಲ್ಮೋಸ್ಟ್, ಅದು ಕಬ್ಬು ಥರ ಇದು. ಇದು ಕಡ್ಡಿಗಳು ನಿಮ್ಗೆ 2 ರೂಪಾಯಿ ಒಂದು ಕಡ್ಡಿ ಸಿಗುತ್ತೆ.
ಹ್ಞೂ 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 ಹ್ಞೂ
ಕಡ್ಡಿ ಹಾಕೊಂಡ್ರೆ ನಿಮಗೆ ನೋಡಿ ಒಂದೇ ಒಂದು ಹಾಕಿರೋದು ನಾವು, ಸುಮಾರು ನಿಮಗೆ ಇದು ಇಷ್ಟು ಕಟ್ ಮಾಡಿದ್ರೆ ಒಂದು ಆಕಳಕ್ಕೆ ಮೇವಾಗೋಗ್ಬಿಡುತ್ತೆ ಒಂದು ಟೈಮ್ಗೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ ಇದನ್ನು ಅತಿ ಹೆಚ್ಚಾಗಿ ಬಳಕೆ ಮಾಡಿ ಹಸುವಿನ ಸಾಕಾಣಿಕೆ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅನಿವಾರ್ಯವಾಗಿ ಹಸಿ ಮೇವು ಬೇಕಾದಾಗ ಬಳಕೆ ಮಾಡಬೇಕು.
ಓಕೆ.
ಅದಕ್ಕೆ ನಮ್ಮ ಆಕಳ ಸಂಖ್ಯೆ ಪೂರಕವಾಗಿ ರೆಡ್ ನೇಪಿಯರ್ ಇಷ್ಟಿದೆ, ಗ್ರೀನ್ ನೇಪಿಯರ್ ಅದೆಲ್ಲ ಮುಂದೆ ನಿಮ್ಗೆ ಕಾಣುತ್ತೆ ಆ ಕಡೆಗೆಲ್ಲ.
ಹ್ಞೂ ಹ್ಞೂ
ಸೊ ರೆಡ್ಡು ಗ್ರೀನ್ ಅನ್ನೋಂಥದ್ದು ನನ್ನ ಪ್ರಕಾರ ಏನು ಜಾಸ್ತಿ ಇಲ್ಲ, ಸಕ್ಕರೆ ಅಂಶ ಇದೆ, ಫೈಬರ್ ಅಂಶ ಇದೆ, ಮತ್ತು ಇದರಲ್ಲಿರ್ತಕ್ಕಂಥ ಹಾಲಿನ ಇಳುವರಿ ವೇರಿಯೇಷನ್ ಆಗುತ್ತೆ.
ಓಕೆ. ಹ್ಞೂ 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 ಓಕೆ.
ಬಟ್ ಇದಕ್ಕೂ ಸಮೇತ ನಾವು ಗಂಜಲ ಮಜ್ಜಿಗೆ ಹಾಕಿನೇ ಬೆಳೆಸ್ತಾ ಇರೋದು.
ಓಕೆ.
ನೀರು ಗಂಜಲ ಮಜ್ಜಿಗೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಕಾಂಪೋಸ್ಟ್ನ ವರ್ಷಕ್ಕೊಂದ್ಸತಿ ಮಾತ್ರ ಹಾಕಿ ಸಾಕು.
ಹ್ಞೂ
ಇದು ಸ್ಟಾರ್ಟಿಂಗ್ ಹಾಕಿ 6 ತಿಂಗಳಾದ್ಮೇಲೆ ನಿಮಗೆ ಹಾರ್ವೆಸ್ಟ್ ಶುರು ಆಗುತ್ತೆ.
ಓಕೆ.
45 ಡೇಸ್ ಮೇಲೆ ಶುರು ಆಗುತ್ತೆ.
ಎಷ್ಟು ವರ್ಷ ಇರುತ್ತೆ ಇದು?
ಸೊ 3 ವರ್ಷ ಬರುತ್ತೆ ಇದು.
ಓಕೆ.
3 ವರ್ಷ ತನಕ ನಿಮಗೆ ಹೊಲದಲ್ಲಿ ಇರುತ್ತೆ, ಆಮೇಲೆ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನಮ್ಗೆ ಇದು ಹೊಸ ಬೆಳೆ ಇದು.
ಓಕೆ.
ಇದು ಎರಡನೇ ರೌಂಡ್ ಕಟಾವ್ ಆಗಿದೆ ಇವಾಗ.
ಓಕೆ.
ಸೊ ಇದರಲ್ಲಿ ನಮ್ಗೆ ಮೇನ್ ಆಗಿ ಇದ್ರದ್ದು ಬೆನಿಫಿಟ್ ಅಂತ ಅನ್ಸಿದ್ರೆ, ಬೇಸಿಗೆ ಕಾಲದಲ್ಲಿ ನೀರು ಕಟ್ಬಿಟ್ರೆ ನಮ್ಗೆ ಒಳ್ಳೆ ಮೇವು ಸಿಗುತ್ತೆ, ಅದು ಇಂಪಾರ್ಟೆಂಟ್.
ಹಾಂ.
ಒಣ ಮೇವಿಗೆ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಚಾಪ್ ಕಟ್ರಲ್ಲಿ ಹಾಕಿ ನಾವು ಹಸುಗಳಿಗೆ ಕೊಡ್ತೀವಿ ಇದನ್ನು.
ಓಕೆ.